ಆ ಮಾಲೀಕರು ಅಂಗಡಿಗಳಿಗೆ ಬೀಗ ಹಾಕಿ ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡ್ತಿದ್ರು. ಆದ್ರೆ ಮಿಡ್ನೈಟ್ನಲ್ಲಿ ಎಂಟ್ರಿ ಕೊಟ್ಟ ಖದೀಮರ ಗ್ಯಾಂಗ್ ಒಂದಲ್ಲ ಎರಡಲ್ಲ ಸಾಲು ಸಾಲು ಅಂಗಡಿಗಳಿಗೆ ಕನ್ನ ಹಾಕಿದೆ. ಮತ್ತೊಂದು ಕಡೆ ಕಿಡಿಗೇಡಿಗಳು ಶಾಪ್ಗಳಿಗೆ ಬೆಂಕಿ ಇಟ್ಟು ಕಾಲ್ಕಿತ್ತಿದ್ದಾರೆ.
ಶಟರ್ ಮುರಿದಿದೆ, ಬೀಗ ಹೊಡೆದಿದೆ, ಅಂಗಡಿ ಒಳಗೆಲ್ಲ ಖಾಲಿ ಖಾಲಿ. ರಾತ್ರೋರಾತ್ರಿ ಈ ರೀತಿ ಕೈಚಳಕ ತೋರಿರೋದು ಚಾಲಾಕಿ ಖದೀಮರು. ಒಂದೇ ರಾತ್ರಿ 4 ಅಂಗಡಿ, ಕ್ಷಣಾರ್ಧದಲ್ಲೇ ಕನ್ನ. ಬೇಕರಿ, ಹಾಲಿನ ಬೂತ್, ದಿನಸಿ ಸ್ಟೋರ್ನಲ್ಲಿ ಚೋರಿ. ನೋಡಿ, ಒಂದೇ ಬೈಕ್ನಲ್ಲಿ ಮೂವರು ಎಂಟ್ರಿ ಕೊಡ್ತಾರೆ. ಬೈಕ್ ಸೈಲೆನ್ಸರ್ ಬಳಿಯಿಂದ ರಾಡ್ ತೆಗೆದವರೇ ಅಂಗಡಿಯತ್ತ ಬರ್ತಾರೆ. ಒಂದೇ ಏಟಿಗೆ ಎರಡೂ ಕಡೆಯ ಬೀಗಗಳನ್ನ ಹೊಡೆದು ಶಟರ್ ಮೇಲೆಳೀತಾರೆ. ಅಂಗಡಿ ಒಳನುಗ್ಗಿ ಸಿಕ್ಕಷ್ಟು ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಅಷ್ಟಕ್ಕೂ ಖದೀಮರು ಈ ರೀತಿ ಕೈಚಳಕ ತೋರಿಸಿರೋದು Nelamangala ದ ಅರಿಶಿನಕುಂಟೆಯಲ್ಲಿ.
ಸರ್, ಎರಡು ಬೀಗ ಹೊಡೆದಿದ್ದಾರೆ. ಅಲ್ಲೇ ಬೀಗ ಅಲ್ಲೇ ಇಟ್ಟಿದ್ದೀನಿ. ಆಮೇಲೆ ಇದು ಸೆಂಟ್ರಲ್ ಲಾಕ್ ಇದು ಹೊಡೆದವ್ರೆ. ಆಮೇಲೆ ಕ್ಯಾಶ್ ಒಂದು 2-3 ಸಾವಿರ ಎತ್ಕೊಂಡು ಹೋಗವ್ರೆ.
2 ದಿನಸಿ ಅಂಗಡಿ, ಒಂದು ಬೇಕರಿ, ಒಂದು ಹಾಲಿನ ಅಂಗಡಿ ಸೇರಿ ಒಟ್ಟು 4 ಅಂಗಡಿಗಳಲ್ಲಿ ಕಳ್ಳತನ ಮಾಡಿದ್ದಾರೆ. ಪ್ರತಿ ಅಂಗಡಿಯಲ್ಲೂ ಕೇವಲ 2,000ದಂತೆ ಒಟ್ಟು 10,000 ಹಣ ಕದ್ದು ಪರಾರಿಯಾಗಿದ್ದಾರೆ. ಅಂಗಡಿ ಮತ್ತು ಬೈಕ್ಗಳಿಗೆ ಕಿಡಿಗೇಡಿಗಳ ಬೆಂಕಿ. ಇನ್ನು ಹಲಸೂರು ಮಾರುಕಟ್ಟೆಯಲ್ಲಿ ಅಂಗಡಿ ಮತ್ತು ಬೈಕ್ಗಳಿಗೆ ಕಿಡಿಗೇಡಿಗಳು ಬೆಂಕಿ ಇಟ್ಟಿದ್ದಾರೆ. ರಾತ್ರಿ 3 ಗಂಟೆ ಸುಮಾರಿಗೆ ಬಂದ ಮೂವರು ದುಷ್ಕರ್ಮಿಗಳು 10ಕ್ಕೂ ಹೆಚ್ಚು ಬೈಕು, ತರಕಾರಿ ಅಂಗಡಿಗೆ ಬೆಂಕಿ ಇಟ್ಟಿದ್ದಾರೆ. ಸಾವಿರಾರು ರೂಪಾಯಿ ಮೌಲ್ಯದ ತರಕಾರಿಗಳು ಸುಟ್ಟು ಭಸ್ಮವಾಗಿವೆ. ಮಾಲೀಕ ಕಣ್ಣೀರಿಟ್ಟಿದ್ದಾನೆ.
ಬೆಂಕಿ ಯಾರೋ ಬೇಕು ಅಂದ್ಬಿಟ್ಟು ಇಕ್ಕಿದ್ದಾರೆ ಸರ್. ಇದು ಎರಡನೇ ಸಲ ಆಗೋದು. ಇದು ಫಸ್ಟ್ ಸಲ ಹಿಂಗೆ ಆಗಿರೋದು. 3-4 ಲಕ್ಷ ಲಾಸ್ ಆಗೈತೆ ಸರ್.
ಇನ್ನು ಏರಿಯಾದಲ್ಲಿ ರಾತ್ರಿ ವೇಳೆ ಗಾಂಜಾ ನಶೆಯಲ್ಲಿ ಪುಂಡ್ರು ಓಡಾಡ್ತಿದ್ದಾರೆ. ಇದಕ್ಕೆಲ್ಲ ಪೊಲೀಸರು ಕಡಿವಾಣ ಹಾಕಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. Nelamangala ದಿಂದ ಮಂಜುನಾಥ್ ಜೊತೆ ಪ್ರದೀಪ್, TV9, Bengaluru.